ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಏನಪ್ಪ ಅಂತ ಹೇಳಿದ್ರೆ, IDBI bank ಯಾರೆಲ್ಲ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕಂತೇಳಿ ಕೆಲಸ ಹುಡುಕ್ತಾ ಇದ್ದಾರೋ ಅವರಿಗೆ ಐತಲ್ಲ IDBI bank ವತಿಯಿಂದ ಒಂದು ಒಳ್ಳೆಯ ಅವಕಾಶ ಏನೈತಲ್ಲ ಇದೆ. ಏನಪ್ಪ ಅವಕಾಶ ಅಂತ ಹೇಳಿದ್ರೆ, IDBI bank ಅಡಿಯಲ್ಲಿ 600ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಈ ನೇಮಕಾತಿ ಆದೇಶ ಏನಪ್ಪ ಅಂದರೆ 2024ನೇ ಸಾಲಿನ ನೇಮಕಾತಿ ಆದೇಶವಾಗಿದ್ದು, ಯಾರೆಲ್ಲ ನೀವು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸ್ಬೇಕಂತೇಳಿ ಕೆಲಸ ಹುಡುಕ್ತಾ ಇದ್ದೀರೋ ಅವರಿಗೆ ಅಂತ ಇದು ಒಂದು ಒಳ್ಳೆಯ ಅವಕಾಶ. ಈ ಹುದ್ದೆಗಳು ಎಷ್ಟಪ್ಪ, 600 ಹುದ್ದೆಗಳಲ್ಲಿ ಯಾವ ಯಾವ ವಿಭಾಗಕ್ಕೆ ಎಷ್ಟೆಷ್ಟಪ್ಪ ಅಂತ ಹೇಳಿದರೆ, Junior assistant manager grade O ಅಂದರೆ junior assistant manager grade O generalist ಅಂದರೆ ಇವು ಐತಲ್ಲ 500ಕ್ಕೂ ಅಧಿಕ ಹುದ್ದೆಗಳು ಮೀಸಲಿದ್ದರೆ, ಅದೇ ರೀತಿ junior assistant manager grade O specialist ಅಂದರೆ AO ಅಂದರೆ ಈ ವಿಭಾಗಕ್ಕೆ ಐತಲ್ಲ 100 ಹುದ್ದೆಗಳು ಐತಲ್ಲ ಮೀಸಲಾತಿ ಇದೆ. ಯಾರೆಲ್ಲ ನೀವು ಇದೇ ಕ್ಷೇತ್ರದಲ್ಲಿ ಕೆಲಸ ಹುಡುಕ್ತಾ ಇದ್ದೀರೋ ಅವರೆಲ್ಲ ಇದಕ್ಕೆ ನೀವು ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋಕೆ ಏನಪ್ಪ ಅಂತಂದರೆ ಆನ್‌ಲೈನ್‌ನಲ್ಲಿ ಅರ್ಜಿ ಸಲ್ಲಿಸೋದಿರ್ತದೆ. ನೀವು ಇದಕ್ಕೆ ಸಂಬಂಧಪಟ್ಟ ಲಿಂಕ್ ಏನೈತಲ್ಲ ನಾನು ಈ ಕೆಳಗೆ ಕೊಟ್ಟಿರ್ತೇನೆ. ಆ ಲಿಂಕಿಗೆ ಹೋಗಿ ತಮ್ಮ ಮೊಬೈಲ್ ಮುಖಾಂತರ ಆದರೂ ನೀವು ಅರ್ಜಿ ಸಲ್ಲಿಸ್ಬೋದು, ಅಥವಾ ನಿಮ್ಮ ಪಕ್ಕದ ಆನ್ಲೈನ್ ಸೆಂಟ್ರಿಗಾದರೂ ಹೋಗಿ ಅರ್ಜಿ ಸಲ್ಲಿಸ್ಬೋದು. ಇದಿಷ್ಟೇ ಅಲ್ಲದೆ ಇದಕ್ಕೆ ವಯೋಮಿತಿ ಏನಪ್ಪ ಅಂತ ಹೇಳಿದ್ರೆ, ಕನಿಷ್ಠ 20 ವರ್ಷದಿಂದ ಹಿಡಿದು 25 ವರ್ಷ ಒಳಗಿರುವಂಥವ್ರು ಏನಂತಲ್ಲ ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. 20ರಿಂದ 25 ವರ್ಷ ಒಳಗಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದಕ್ಕೆ ವಯೋಮಿತಿ ಸಡಿಲಿಕೆ ಕೂಡ ಇದೆ. ಏನಪ್ಪ ವಯೋಮಿತಿ ಸಡಿಲಿಕೆ ಅಂತ ಹೇಳಿದ್ರೆ, SC ST ಅಭ್ಯರ್ಥಿಗಳಿಗೆ 5 ವರ್ಷ ಇದ್ದರೆ, OBC ಅಭ್ಯರ್ಥಿಗಳಿಗೆ ಏನಂತಲ್ಲ 3 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅದೇ ರೀತಿ ಅರ್ಜಿ ಶುಲ್ಕ ಏನಪ್ಪ ಇದಕ್ಕೆ ನಿಗದಿಪಡಿಸಿದ್ದಾರೆ ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಅಂತಲ್ಲ 200 ರೂಪಾಯಿ ನಿಗದಿಪಡಿಸಿದರೆ, ಅದೇ ಉಳಿದ ಅಭ್ಯರ್ಥಿಗಳಂತಲ್ಲ 1050 ರೂಪಾಯಿ, 1050 ರೂಪಾಯಿ ಏನಂತಲ್ಲ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಇದಕ್ಕೆ ಶೈಕ್ಷಣಿಕ ಅರ್ಹತೆ ಏನು ಬೇಕಪ್ಪ ಇವೆರಡೂ ವಿಭಾಗದ ಹುದ್ದೆಗಳಿಗೆ ಅಂತ ಹೇಳಿದ್ರೆ, junior assistant manager grade O ಜನರಲಿಸ್ಟ್ಗೆ ಯಾವುದೇ ಒಂದು ಪದವಿಯನ್ನು ಪಡೆದಿರಬೇಕು, ಒಂದು ಪದವಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪೂರ್ಣಗೊಳಿಸಿರ್ಬೇಕು. ಅದೇ ರೀತಿ junior assistant manager grade O specialist ಇದಕ್ಕೇನಂತಲ್ಲ BSc BTech ಬಿಗಳಂತಹ ಪದವಿಗಳನ್ನು ಏನಂತಲ್ಲ ನೀವು ಉತ್ತೀರ್ಣರಾಗಿರ್ಬೇಕು. ಯಾರೆಲ್ಲ ಈ ಪದವಿಗಳನ್ನು ಉತ್ತೀರ್ಣರಾಗಿ ಕೆಲಸ ಹುಡುಕ್ತಾ ಇದ್ದಾರೋ ಅವರು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದು ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತಪ್ಪ ಅಂತ ಹೇಳಿದ್ರೆ, ಆನ್ಲೈನ್ ಪರೀಕ್ಷೆ ಇರ್ತವೆ ಮತ್ತು ನಿಮ್ಮ ದಾಖಲೆಗಳನ್ನು ಪರೀಕ್ಷೆ ಮಾಡ್ತಾರೆ, ಪರಿಶೀಲಿಸ್ತಾರೆ, ಸಂಪೂರ್ಣ ದಾಖಲೆಗಳನ್ನು ಪರಿಶೀಲಿಸ್ತಾರೆ. ಮತ್ತು ಅದಷ್ಟೇ ಅಲ್ಲದೆ ಸಂದರ್ಶನ ಕೂಡ ಇರ್ತದೆ ಮತ್ತು ವೈದ್ಯಕೀಯ ಪರೀಕ್ಷೆ ಏನೈತಲ್ಲ ಕಡ್ಡಾಯವಾಗಿ ಇದಕ್ಕೆ ಬೇಕಾಗುತ್ತೆ. ಮತ್ತು ಈ ಹುದ್ದೆಗೆ ಅರ್ಜಿ ಸಲ್ಲಿಸೋದು ಯಾವಾಗಪ್ಪ ಅಂತ ಹೇಳಿದ್ರೆ, ಈ ಹುದ್ದೆಗಳಿಗೆ ಅಂತಲ್ಲ ಇದೇ ನವೆಂಬರ್ 21ರಿಂದ ಡಿಸೆಂಬರ್ 30ರವರೆಗೆ, ಸಾರಿ ನವೆಂಬರ್ 21ರಿಂದ ಇದೇ ತಿಂಗಳ ನವೆಂಬರ್ 30ರವರೆಗೆ ಏನಂತಲ್ಲ ಅರ್ಜಿ ಸಲ್ಲಿಸೋದಿರ್ತದೆ. ಇನ್ನೊಂದು ಸಲ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ಇದೇ ನವೆಂಬರ್ 21ನೇ ತಾರೀಕಿನಿಂದ ನವೆಂಬರ್ 30, 2024ರ ಒಳಗೆ ಈ ಹುದ್ದೆಗಳಿಗೆ ಅಂತಲ್ಲ ಅರ್ಜಿ ಸಲ್ಲಿಸೋಕ್ಕೆ ಕಾಲಾವಕಾಶ ಇರ್ತದೆ. ಈಗಾಗಲೇ ಈ ಅರ್ಜಿ ಸಲ್ಲಿಸೋಕ್ಕೆ ಕಾಲಾವಕಾಶ ಏನಂದ್ರೆ ಸಾಕಷ್ಟು ಜನ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಯಾರೆಲ್ಲ ನೀವು ಅರ್ಜಿ ಸಲ್ಲಿಸಿಲ್ವೋ ಅವ್ರು ಈ ಕೂಡಲೇ ಹೋಗಿ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಇದರ ಲಾಭ ಪಡ್ಕೊತೀರ ಅಂತ ಹೇಳ್ತಾ, ಮತ್ತು ನಮ್ಮ ನಿಮ್ಮ ಭೇಟಿ ಯಾವಪ್ಪ ಅಂತ ಹೇಳಿದ್ರೆ ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.